ಅರ್ಥ ಮಾಡ್ಕೋರಿ ಅಣ್ಣ. ಕಾಕ ಪಾಪ ಅವನ್ ತಪ್ಪಲ್ಲ, ಪಲ್ ಗಾಡಿ ಜೋಲಿ ಬಸ್ ಆಗೈತಿ ಅದು. ಸುದ್ದಿದ್ದರಾದ್ರೆ ಏನಾರ ಹೇಳ್ತಿದ್ದ, ಅದು ಈಗ ಮುಂಜಾನೆ ಹೇಳುವ ವ್ಯಕ್ತಿ ಅದು. ಈಗ ಯಾಕೆ ಫುಲ್ ಡಿಂಗ್ ಆಗೈತಿ ಗಾಡಿ. ಇರಲಿ ಪಾಪ ಕಾಕಾಗ ಏನೋ ಬಡಿಬೇಡ್ರಿ ಅಣ್ಣ, ಅವ್ರಿಗೆ ಗೊಲ್ಲ ಏನೋ ಅನ್ನಕ್ಕೆ ಹೋಗ್ಬೇಡ್ರಿ. ಅಪ್ಪಿ ಮದ್ಯಪ್ರಿಯರಿಗೋಸ್ಕರನ ನಾನು ಇರುವುದು. ಯಾಕಂತ ಕೇಳ, ಇಡೀ ಲಾಕ್ಡೌನ್ಯಾಗ ಅಂತ ಅಂಥ ಟೈಮ್ನ್ಯಾಗ ನಿಮ್ಮಂಥ ಪೌಡ್ರ್ ಹಚ್ಚು ಹುಡುಗಿಯರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂಥ ಕುಡುಕರಿಂದ ಸರ್ಕಾರ ನಡೆದೈತೆ ಆ ಟೈಮ್ನ್ಯಾಗ.
ಮತ್ತೆ ಯಪ್ಪ, ಫಸ್ಟ್ ಮನಿ ಸಂಸಾರ ನಡೆಸ್ರಿ, ಸರ್ಕಾರ ನಡೆಸ್ತಾರ ಅಂತ.
ಹ್ಯಾಂಗ ಬೇಕಾಗೈತಿ? ನಾವು ಮನೆಗೋಸ್ಕರ ಇರೋರಲ್ಲ, ದೇಶಕ್ಕೋಸ್ಕರ ಇರೋರು ನಾವು.
ಎಲ್ಲದಕ್ಕೂ ಬಡ್ಗೆಟ್ಟಿನಿ ನಡಿ. ನೀನ್ ಜೋಡಿ.
ಈಗ ನಮ್ಮ ಆತ್ಮೀಯ ಸಹೋದರರು, ಒಳ್ಳೆಯ ಜಾದೂಗಾರ, ನಾ ಇವರ ಅಪ್ಪಟ ಅಭಿಮಾನಿಗಳು. ಯಾಕಂದ್ರೆ ಇವರು ಹಲವಾರು ಕಾರ್ಯಕ್ರಮಗಳನ್ನು ನಾನು ಬೆಳಗಾವಿ ಜಿಲ್ಲೆ, ಆಮೇಲೆ ಬಿಜಾಪುರ ಜಿಲ್ಲೆ, ಗೋಕಾಕ್ ತಾಲೂಕು, ಅಥಣಿ ತಾಲೂಕಲ್ಲಿ ಇವರೊಟ್ಟಿಗೆ ನಾನು ಹಲ ಹಲವಾರು ಕಾರ್ಯಕ್ರಮಗಳನ್ನು ಮಾಡೀನಿ. ಇವತ್ತು ಬ್ಯಾನರಿಗೆ ನೀವು ಇಲ್ಲಿಗೆ ಬರತ್ತಿದ್ದು ಭಾಳ ಖುಷಿ ಆತ್ರಿನ. ಯಾಕಂದ್ರೆ ಇದು ನಮ್ಮ ಭಾಗ. ಇಲ್ಲಿ ಗಜೇಂದ್ರಗಡ ತಾಲೂಕು ಬೇರೆಲ್ಲ, ನಮ್ಮ ಯಲಬುರ್ಗಿ ತಾಲೂಕು ಬೇರೆಲ್ಲ, ಇದು ಎಲ್ಲ ಲೋಕಲ್ ನಮ್ಮ ಏರಿಯಾ. ಇವತ್ತು ನಮ್ಮ ಭಾಗಕ್ಕೆ ಬಂದಿರಿ, ಅದಕ್ಕೆ ಹೃದಯಪೂರ್ವಕ ಸ್ವಾಗತ ಮಾಡ್ಕೋತೀವಿ ನಿಮ್ಮನ್ನು. ಒಳ್ಳೆಯ ಜಾದೂಗಾರಿ, ಅತ್ಯದ್ಭುತ ಕಲಾವಿದರು, ಅವರಿಗೆ ಚಪ್ಪಾಳೆ ಮೂಲಕ ದಯವಿಟ್ಟು ಪ್ರೋತ್ಸಾಹ ಮಾಡ್ರಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. Thank you.
Thank you. ಮೈಲಾರಣ್ಣವ್ರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ನೀಡಬೇಕು, ಹಾಗೆ ಪಲ್ಲವಿ ಅಕ್ಕರಿಗೂ ಜೋರಾದ ಚಪ್ಪಾಳೆಯನ್ನು ನೀಡಬೇಕು. ನಿಮ್ಮೂರಿಗೆ ನನಗೊಂದು ಸಣ್ಣ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಇದಲ್ಲದೆ ಇಲ್ಲಿ ಇನ್ನೊಬ್ಬರು ಕೊತವಾಳದಲ್ಲಿ ಜನಪದ ಕಲಾವಿದರಿದ್ದಾರೆ, ರಾಜಶೇಖರ್ ಹೂಗಾರ್ ಅಂತ. ಅವರ ಟೀಮ್ನಾಗೂ ಕಾರ್ಯಕ್ರಮ ನೀಡ್ತಾ ಬರ್ತಾ ಇದ್ದೀನಿ. ಇವತ್ತಿನ ದಿವಸ ಅಕ್ಕರ ನನಗೊಂದು ಅವಮಾನ ಇದು ಅವಕಾಶ ನೀಡಿದ್ದಾರೆ, ಅವ್ರಿಗೆ ಧನ್ಯವಾದ ಹೇಳ್ತಾ ಜಾದೂನ ಮುಂದುವರಿಸ್ತೀನಿ. ನಗಿಸುವುದು ನಮ್ಮ ಧರ್ಮ, ನಗುವುದು ನಿಮ್ಮ ಧರ್ಮ, ನಗದೇ ಇದ್ದರು ಅವ್ರವ್ರ ಕರ್ಮ. ನಾ ಏನು ಮಾಡೋಕ್ಕಾಗಲ್ಲ. ಇವಾಗ ಹೆಣ್ಮಕ್ಳು ಬೇಗನೆ ನಗ್ತಾರೆ, ಬೇಗನೆ ಅಳ್ತಾರೆ. ಗಂಡ್ಮಕ್ಳು ಹಂಗಲ್ಲ, ನಗುದು ಲೇಟು, ಅಳದಂತ್ರು ಮೊದಲೇ ಲೇಟು. ಎದಕ್ಕೆ ಅಳ್ಬೇಕು, ಎದ್ರ ಸಂಬಂಧ ಅಳ್ಬೇಕು, ಸತ್ರ ಅವ್ನು ಸಾಯಿಲ್ ಬಿಡು ಅಂತಾರೆ. ಹೆಣ್ಮಕ್ಳು ಹಂಗಲ್ಲ, ಯಾರು ಸತ್ರು ಪಟಕನ ಅಳದ, ಯಾರ ಬಿದ್ದುಗಳು ಏ ಏನು ಚಂದ ಬಿದ್ನೆ ಅಂತ ನಗುದ. ಇರ್ಲಿ, ಇವಾಗ ಹುಡುಗರನ್ನ ಕರ್ಕೊಂಡು ಜಾದೂನ ಮುಂದುವರಿಸ್ತೀನಿ. ಯಾರು ಬರ್ತೀರಪ್ಪ ಇಲ್ಲಿ ಬಂದವ್ರಿಗೆ ಸಮಾಧಾನಕರ ಬಹುಮಾನ ಐತಿ, ಯಾರಾದ್ರೂ ಒಬ್ರು ಎದ್ದು ಬರ್ರಿ. ಹಾಂ ಬಾಪಿ ಬಾ. ಆ ಅಣ್ಣರು ಬಂದರು, ಹೊಡೀರಿ ಇವ್ರಿಗೆ ಚಪ್ಪಾಳೆ. ನಾ ಹೇಳಿದ್ದು ಹೊಡೆದ್ರೆ ಹೊಡ.
ಹಾ
ಓಕೆ. ಬಲ ಭಾರತ್ ಮಾತಾಕಿ, ಬಸವೇಶ್ವರ ಮಹಾರಾಜ್ ಕಿ. ಇನ್ನೊಂದ್ಸರಿ ಬಸವೇಶ್ವರ ಮಹಾರಾಜ್ ಕಿ. ಅಲ್ಲಿ ಹಿಂದ್ಗಡೆ ಮೀಟಿಂಗ್ ಮಾಡಬಾರ್ದು, ಯಾಕಂದ್ರೆ ನಮ್ಮ ಮೀಟಿಂಗ್ ನಡೆಯಂಗಿಲ್ಲ. ಸರ್ ನಿಮ್ಮ ಹೆಸರು?
ಜಾಕೀರ್.
ಜಾಗಬೇಕ? ಯಾಕಂದ್ರೆ ಜಾಗಬೇಕು, ಒಂದು ಮೈಕ್ ಕೊಡ್ರಿ ಜಗ್ಗಮ್ ಇಬ್ರು ಸೇರಿ.
ಹಾ ಹಾ
ಇಲ್ಲ, ಇವನ ಹೆಸರು ಜಾಕಿ, ಇವ್ರ ತಮ್ಮನ ಹೆಸರು ಅಂಡರ್ವೇರ್ ಇರ್ಬೇಕು. ಹಾಂ ಸರಿ, ಗೊತ್ತಾಗಲಿಲ್ಲ, ಕರೆಕ್ಟ್ ಹೇಳಿ. ಅಲ್ಲಿ ಹಿಂದೆ ಮಾಡಲಿ, ಯಾವಾಗಲೂ ಮೈಕ್ ಇಲ್ಲಿ ಇರ್ಬೇಕು. ಅಲ್ಲೇನು ರಿಪೇರಿ ಮಾಡಕತ್ತಿ ಬಿಡು, ಕೈ ಮಂದಿ ನೋಡಕತ್ತಾರ.
ಜಾಕೀರ್ ಹುಸೇನ್ ಸರ್ ಕವಾಸ್.
ಏನು ಜಾಕಿ ಎಳ್ಕೊಂಡು ಹೋದ್ರ? ಹೆಸರು ಅಷ್ಟೇ ಹೇಳ್ಬೇಕು, ಅಡ್ಡ ಹೆಸರು ಕೇಳಿದ್ರೆ ಅಡ್ಡ ಹೆಸರು ಹೇಳ್ಬೇಕು, ಅಪ್ಪನ ಹೆಸರು ಕೇಳಿ ಏನು ಜಕ್ಕಿರಿ?
ಜಾಕೀರ್.
ಹಾಂ ಓಕೆ ಜಕಿರಿ. ಈಗ ತಿರುಗಲ್ಲ ನೀ ಜಕಿರಿ, ಮುಂದಕ್ಕೆ ಬಾ. ಏ ಜಾಕಿರಿ ಕಣ ಯಾವುದೋ ಒಂದು ಅಣ್ಣ ರೀ, ಮತ್ತೆ ಹಿಂದಕ್ಕೆ ಹೋಯ್ತಿರಲ್ರಿ. ಇಲ್ಲಿ ಮೈಕ್ ಇಲ್ಲೇ ಇರ್ಬೇಕು, ಮಂದಿ ನೋಡಕತ್ತಾರಲ್ಲಿ. ನೀವು ಎಷ್ಟನೇ ಕ್ಲಾಸು?
ಫೋರ್ತ್.
ಕನ್ನಡದಾಗ ಹೇಳಿ.
ಫೋರ್ತ್.
ಇಲ್ಲ ಹೇಳ್ತಾನೆ ಹೇಳ್ತಾನೆ ಹೇಳ್ತಾನೆ, ಪಾಪ ಕನ್ಫ್ಯೂಸ್ ಆಗ್ಬಿಟ್ಟು. ಇರ್ರಿ ಇರ್ರಿ, ಇವಾಗ ಬ್ಯಾಡ್ರಿ. ಸರಿ, ನಾಲ್ಕನೇ ಕ್ಲಾಸ್ ಅಂತ ಹೇಳ್ಬೇಕು. ಎಷ್ಟನೇ ಕ್ಲಾಸ್?
ನಾಲ್ಕನೇ ಕ್ಲಾಸ್.
ಅಲ್ಲೇನು ರಿಪೇರಿ ಮಾಡಕತ್ತಿ? ಕೈ ತೆಗಿ ಹೊರಗೆ ಮಂದಿ ನೋಡ್ತಿರ್ತಾರ. ಎಷ್ಟು ವರ್ಷ ಆತ್ ನಾಲ್ಕನೇ ಕ್ಲಾಸ್ ಓದಾಕತ್ತಿ?
ಇದು ಮೂರು ವರ್ಷ.
ಹಾ, ಮೈಕ್ ಜೋರಾಗಿ ಹೇಳಿ, ಎಷ್ಟು ವರ್ಷ?
ಮೂರು ವರ್ಷ.
ಹಾ, ಮೂರು ವರ್ಷ. ನೋಡ್ರಿ ಅಣ್ಣಾರ, ನಾಲ್ಕನೇ ಕ್ಲಾಸ್. ಸರ್ ನಗಬಾರ್ದ್ರಿ, ಹಂಗೆಲ್ಲ ನಗಬಾರ್ದು, ಭಾಳ ಮಾನಸಿಕ ಮಾಡ್ಕೋತಾರ ನೀವು. ಏನು ಬಿಟ್ಟು ಸ್ಥಳ ತುಂಬಾಕತ್ತೀರಪ್ಪ ಅಂತೀನಿ ನೀವು. ನಾಲ್ಕನೇ ಕ್ಲಾಸ್ ಮೂರು ವರ್ಷ ಓದ್ತಾನವ, ಇನ್ನು ಹತ್ತನೇ ಕ್ಲಾಸ್ ಎಷ್ಟು ವರ್ಷ ಓದ್ತೀಯಪ್ಪ ನೀ?
ಹತ್ತು ವರ್ಷ.
ಯಾವ ನನ್ನ ಎದಿನ ದಸಕ್ಕಂತಲೇ ಬಂದೆ ತಡಿ, ನಿನ್ನ ಅನುಕೂಲ ಆದಷ್ಟು ವರ್ಷ ಓದಕಂತಿ. ಸರ್ ಸ್ವಲ್ಪ ಮೈಕ್ ಹಿಡೀರಿ, ಸ್ಟ್ಯಾಂಡ್ ಇಲ್ಲ, ಮೈಕ್ ಹಿಡಿಬೇಕು ಬಾಯಿಗೆ, ಅಲ್ಲಿ ಬಾಯಿಗೆ ಹಿಡಿಬೇಕು ನಪ್ಪ ನಡೆಯಂಗಿಲ್ಲ.
ಏ ಅರೆ
ಬರ್ರಿ, ಇಲ್ಲಿ ಇಲ್ಲಿ ಬರ್ರಿ.
ನಾ ಹಿಡಿದು ತೋರಿ ಸರ್.
ಓಕೆ ಸರ್, ಅಣ್ಣರಿಗೆ ತುಂಬ ಧನ್ಯವಾದಗಳು.
ಇಲ್ಲ,
ಅಂದ್ರೆ
ಬರೀ ಮಂದಿದ್ ಹಿಡಿಯಕ ಬರ್ತಾಳು ಮೈಕ್.
ಯಾರೋ ಒಬ್ರು ಹಿಡೀರಪ್ಪ. ಹಿಡ್ಕೊ. ಹಲೋ ಎಸ್ ಎಸ್ ಈ ಕಡೆ ತಿರುಗ್ರಿ. ಇದೇನು ಜೆ ಸಿ ಬಿ ತಿರುಗಿ ಕೆದರಿಗೈತೆ ಅಲ್ಲೇ? ಅಲ್ಲಲ್ಲ, ಕುದಲ ಹಂಗ ಸಾಪಾಗಿದ್ವಲ್ಲ. ಓಕೆ, ಒಳ್ಳೆ ಐಡಿಯಾ ಕೊಟ್ರಿ. ಇಂಥ ಐಡಿಯಾ ಕೊಡಾಕ ಇರ್ಬೇಕು ಅಣ್ಣಾರ. ನೀವು ಹಾಕ್ರಿ ತಡಿ, ಮಸ್ತ್ ತೋರಿಸ್ಬಿಡ್ತೀನಿ ಇದ್ರಾಗ ಏನಾರ ಐತಂತ. ಏನಾರ ಐತೆ ಏನಾರ ಅಪ್ಪಿ? ಜೋರಾಗಿ ಹೇಳ್ಬೇಕು. ಏನಾರ ಐತಾ? ಒಳಗೆ ಏನೂ ಇಲ್ಲ ಅಂತ ಹೇಳ್ಬೇಕು. ಇಲ್ಲ ಅಂದ್ರೆ ಏನಿಲ್ಲ ಅಂತ ತಿಳ್ಕೊತಾರೆ ಮಂದಿ. ಏಯ್ ಇಲ್ಲಿ ಹಾಕ್ಲಿ, ಅಲ್ಲೇ ನೋಡಕತ್ತಿ. ಇದ್ರೊಳಗೆ ಹಾಕಿದ್ರೆ ಒಳಗ ಹೋಗುತ್ತದು, ಕೆಳಗೆ ಬರುತ್ತಾನೆ. ಮೊದ್ಲಿರೋ ಬ್ಯಾಗ್ ಇತ್ತು, ಅದು ಕೆಳಗೆ ಬೀಳ್ತಿತ್ತು, ಇದು ಎಲ್ಲ ಬೀಳಲ್ಲ. ಹೇಳ್ದಕ್ಕೆ ಮಂತ್ರ ಹೇಳಿ ಚೇಂಜ್ ಆಗತ್ತೆ. ಚೂ ಗಿಲಿ ಗಿಲಿ ಜೋರಾಗಿ ಹೇಳು.
ಚೂ ಗಿಲಿ ಗಿಲಿ ಜೋರಾಗಿ ಹೇಳು.
ಈ ಕಡೆ ತಿರುಗಿಸ್ಲಿ ಗಾಡಿ. ಜೆ ಸಿ ಬಿ ಒಂದ್ ರೌಂಡ್ ಕೆದರಿ ಹೋಗೈತೇನಪ್ಪ.
ಈಗಾರ ಗೊತ್ತತ್ತಿಲ್ಲ ಎಷ್ಟು ಮಬ್ಬದಿರಿ ಅಂತ.
ಮೊಬೈಲ್ ಅಕ್ಕರ ಭಾಳ ಅದ್ಭುತ ಅದಾನ. ಹಾ, ಇವಾಗ ಸರ ಸರ ಬೇಡ, ಅವರು ಹಂಗ ಅನ್ನಕತ್ತಾರ, ಮತ್ತೆ ಇನ್ನು ಬೇರೆ ಬೇರೆ ಮ್ಯಾಜಿಕ್ ಬರ್ತಾವು. ಹಲೋ ಯಶಸ್ಮಿ, ಕೈ ತೆಗಿಲೆ, ಮಂದಿ ನೋಡ್ತಿರ್ತಾರಲ್ಲಿ. ಯಾ ಮಂತ್ರ ಹೇಳಿ ಹಚ್ಚು.
ಚೂ ಆಡ ಕಡ ಕಡ
ಆಬ್ರ ಕಡೆ ಆಬ್ರ ಕಡೆ ಆಬ್ರ. ಮೈಕ್ನಾಗ ಹೇಳ್ಬೇಕಲ್ಲ ನೀನು. ಸ್ಮೈಲ್ ನೋಡಿ ಮಾನ್ಯ ಒಂದು ಎಮ್ಮೆ ಕರನ ಹರ್ಕೊಂಡು ಹೋಗ್ತದ. ಈಗ ತಿರುಗಿಸ್ ಗಾಡಿ ತಗೋ, ಕಲರ್ ಚೇಂಜ್ ಆತು ಹಿಡ್ಕೋ. ಚೇಂಜ್ ಆತ ಹ್ಞೂ, ಏ ಚೇಂಜ್ ಆತಂತ. ಸರಿ, ಇನ್ನೂ ಚೇಂಜ್ ಆಗತ್ತಾ, ಹಿಡ್ಕೋ. ಹಾ, ಗಟ್ಟಿ ಹಿಡ್ಕೋ. ಯಾರ್ಲೇ ಇದು ಹುಡ್ದಾರ ನಿಂದ ನೆಪಿ? ಅಲ್ಲ ಅಲ್ಲ ಅಂತ ಹಿಡ್ಕೋ. ಹಾ ತಗೋ. ಇದು ಕನ್ನಡ ರಾಜ್ಯೋತ್ಸವ ಬಾವುಟ ಬಂತು, ಚಪ್ಪಾಳೆ ಒಂದ್ಸರಿ. ಮೊನ್ನೆ ಮಾಡಿದ್ರು ಗಡದಲ್ಲಿ ಕನ್ನಡ ರಾಜ್ಯೋತ್ಸವ. ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಹಿಂಗೆ ಖರ್ಚಿಪ್ ಕೊಟ್ಟೆ, ಬಂದಿದ್ದು ಹುಡುಗಿ, ಅಂಕಲ್ ನಿಮ್ಗೆ ತುಂಬ ಧನ್ಯವಾದಗಳು ಅಂದ್ಲು. ಯಾಕೆ ಧನ್ಯವಾದ ಅಂತ ತಿರುಗಿ ನೋಡಿದ್ರೆ ವಾರಿಸ್ಗೆ ತಗೋರಿ ನಿಮ್ಗೆ ಧನ್ಯವಾದಗಳು ಅಂದ್ಬಿಟ್ಲು. ಏ ಹೆಂಗೆ ಎಲ್ಲ ಮಾಡಲ್ಲ, ಅಲ್ಲೇ ಟೇಬಲ್ ಮೇಲೆ ಇಟ್ಟು ಬಿಡ್ರಿ. ಓಕೆ, ಇವಾಗ ನಾನು ಕೈ ಹಾಕಿದೆ, ಕಲರ್ ಕಲರ್ ಖರ್ಚಿಪ್ ಬಂತು. ಇವಾಗ ನೀನು ಕೈ ಹಾಕು, ನಿನಗೆ. ಏ ತಡಿ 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 ತಡಿ. ಇವಾಗ ಸ್ಪೆಷಲ್ ಚಾಕ್ಲೇಟ್ ಸಿಗುತ್ತೆ, ಕೈ ಹಾಕು. ಹಾಂ, ಕಣ್ಣು ಮುಚ್ಚು ಕಣ್ಣು ಮುಚ್ಚು. ಹಾಂ ತೆಗಿ, ಅದನ್ನೇ ತೆಗಿ, ಅಲ್ಲಿರೋದ ತೆಗಿ. ಯಾ ಏನು ಧೈರ್ಯ ಇದಿಲ್ಲ ಎಬ್ನಿ. ಹಾಂ, ಭಾಳ ಧೈರ್ಯ ಇದೆಯಪ್ಪ, ಕುತ್ಕೋಲಿ. ಚಪ್ಪಾಳೆ ಜೋರಾಗಿ. Thank you Raja.
ಇನ್ಮೇಲಿಂದ ಮೈಕು ಕಿಶದಾಗ ಇಟ್ಕೋತೀನಿ, ಹೆಂಗೆ ಫಿಕ್ಸ್ ಬಿಡೋದಿಲ್ಲ. ಯಾಕಂದ್ರೆ ಇಲ್ಲೇ ಕೆಲವೊಂದು ಜಾಗದಾಗ ಸ್ಟ್ಯಾಂಡ್ ಇರೋದಿಲ್ಲ. ಹಾಗಾಗಿ ಮತ್ತೆ ಇನ್ನೂ ಭಾಳಷ್ಟು ಜಾದೂನ ಮುಂದುವರಿಸ್ತೀನಿ. ಅದಕ್ಕಿಂತ ಮುಂಚೆ ನಿಮ್ಮೂರಿಗೆ ದಾರ್ಯಾಗ ಬರ್ಬೇಕಾದ್ರೆ ಭಾಳಷ್ಟು ಪ್ರಾಣಿಗಳು ಬಂದು ಅವು ಯಾವ್ಯಾವ ಬಂದು ಅಂತ ಮಿಮಿಕ್ರಿ ಮಾಡ್ತೀನಿ. ಅದಾದ್ಮೇಲೆ ಮತ್ತೆ ಜಾದು ಶುರು ಆಗುತ್ತೆ. ಮೊದಲನೇದಾಗಿ ಬಂತು ಒಂದು ನಾಯಿ ಮರಿ. ಸರಿ, ಇನ್ನೊಂದು ಸ್ವಲ್ಪ ಮುಂದಕ್ಕೆ ಬಂದೆ, ಒಂದೆರಡು ಬೆಕ್ಕು ಬಂದು. ಇನ್ನೊಂದು ಸ್ವಲ್ಪ ಮುಂದಕ್ಕೆ ಬಂದೆ, ಅಲ್ಲೊಂದು ಹಂದಿ ಬಂತು. ಸರಿ, ಇನ್ನೊಂದು ಸ್ವಲ್ಪ ಮುಂದಕ್ಕೆ ಬಂದೆ, ಅಲ್ಲೊಂದು ನಾಯಿ ಅಳಾಕತ್ತಿತ್ತು. ದೆವ್ವ ನೋಡಿ ಅದು ಒದರಾಕತ್ತಿತ್ತು. ಇನ್ನೊಂದು ಸ್ವಲ್ಪ ಮುಂದಕ್ಕೆ ಬಂದೆ, ಅಲ್ಲೊಂದೆರಡು ಬಾತ್ಕೋಳಿ ಬಂದು. ಇನ್ನೊಂದು ಸ್ವಲ್ಪ ಮುಂದಕ್ಕೆ ಬಂದೆ, ಅಲ್ಲೊಂದು ಮಗು ಅಳಾಕತ್ತಿತ್ತು. ಸೇಮ್ ಮಗು ಥರ ಅಳಾಕತ್ರ ಅಷ್ಟೇ ಚಪ್ಪಾಳೆ ಹೊಡಿರಿ ಲಾಸ್ಟಿಗೆ, ಇವಾಗ ಬೇಡ. ಮತ್ತು ಮಮ್ಮಿ ಬಂದ್ಬಿಟ್ರ. ಸರಿ, ಅಲ್ಲ ನೀವಲ್ಲ ಬೇರೆ. ಸರಿ, ಇನ್ನೊಂದು ಸ್ವಲ್ಪ ಮುಂದಕ್ಕೆ ಬಂದೆ, ಅಷ್ಟೊತ್ತಿಗೆ ಊರು ಬಂತು. ಮತ್ತೆ ಮುಂದಿನ ಜಾಗ ಹೋಗೋಣ. ಈ ಸರಿ ಯಾರು ಅದ್ಭುತ ಇದ್ದವ್ರು ಬರ್ತಾರೆ ನೋಡೋಣ. ಅಪ್ಪಿ ನೀವಾ? ಅಪ್ಪಿ ಹಾಂ ನೀವಾ? ಹಾಂ, ಅವನ ಜೊತೆಗೆ ಇನ್ನೊಬ್ರು ಹೆಲ್ಪಿಗೆ ಬರಲಿ ಪಾಪ, ಅಣ್ಣರು ಒಬ್ರೊಬ್ರು ಆಗತ್ತಾರೆ ತಂಡ್ಯಾಗ. ಹಾಂ, ಮೆಲ್ಲಕ್ಕೆ ಬರ್ರಿ ಬರ್ರಿ. ಹಾಂ ಬಂದ್ರಿ. ಏ ಯಾರ ಹೆಲ್ಪಿಗೆ ಬರಲಿ ಇನ್ನೊಬ್ರು? ಆ ಬಾಪಿ ಬಾ ರಾಜ ಬಾ, ದಾರಿ ಬಿಡಲಿ ಅಣ್ಣರ್ಗೆ. ಹಾಂ, ಬಸವೇಶ್ವರ ಮಹಾರಾಜ್ ಗೀ. ಅಣ್ಣರ ಮೊನ್ನೆ ಕೊಬ್ಬರಿ ತುರಿಯಾಕ ಕರೆದಿದ್ರು. ಹಾಯ್, ನಗಬಾರ್ದಲೆ ಹಂಗೆಲ್ಲ, ಸುಮ್ಮನೆ. ಸರ್ ನಿಮ್ಮ ಹೆಸರು?
ಈಶ್ವರ್.
ಓಕೆ, ಹೆಸರು ಪುಸ್ತಕ ಅಂತ. ಪುಸ್ತಕ ಪುಸ್ತಕ ಆ ಈಶ್ವರ ಕೈ ಮುಗಿದು ಬಿಡ್ಲೆ ಪಟಕನ, ಇಲ್ಲೇ ದರ್ಶನ ಆತ್ ನಮಗ.
ಈಶ್ವರ್.
ಆ ಗುಡಿಯಾಗ ಹೋಗುದ ಬೇಡ, ನೀವು ಇಲ್ಲೇ ಗಂಟೆ ಡಣ್ಣ ಅಂತ ಹೊಡೆದು ಒಳಗೆ ಹೋಗಿ ಆ ಆಧಾರ ಹಚ್ಕೊಂಡು ಹೋಗ್ಬಿಡ್ರಿ ಮನೆಗೆ. ನೀವು ನಿಮ್ಮ ಹೆಸರು?
ಮಾಂತೇಶ್.
ಮಾರಿಬಿಟ್ರೆ ಒಳ್ಳೇದಾತು. ಮಾರ್ಬೇಕು, ಎಲ್ಲ ಮಾರ್ಬೇಕು, ಒಟ್ಟ ಏನು ಉಳಿಸ್ಕೊಳ್ಳೋದು ಮನ್ಯಾಗ. ಯಾಕಂಡ್ ನೋಡಕತ್ತೀರಿ ನೀವು? ಯಾಕಂಡ್ ನೋಡಕತ್ತೀರಿ? ಈ ಕಡೆ ನೋಡಕತ್ತೀರಿ? ಯಾಕಡೆ ಒಂದ್ ಕಡೆ ನೋಡಕತ್ತೀರಪ್ಪ. ಏನ್ ಸ್ಮೈಲು, ಯವ್ವ ವಲ್ಲ ವಲ್ಲ. ಈ ಸ್ಮೈಲ್ ನೋಡಿ ಅಮ್ಮ ಅಮ್ಮ ಮನೆಗೆ ಹೋದ್ಲು ಅವಾಗ್ಲೇ. ನೀರು ಕೊಡ್ರಿ ಅಣ್ಣಾರ ಬಂದಾರ ಪಾಪ ಬಿಸಿಲಾಗ, ಕೊಡ್ರಿ ಇಲ್ಲಿ. ಹಾಂ, ರಣ ರಣ ಬಿಸಿಲಾಗ ಬಂದಿರಿ, ಹಿಡ್ಕೋರಿ. ಹಾಂ, ಬಾಟ್ಲಿ ಹಿಡ್ಕೋರಿ, ಮತ್ತೆ ಏನಾರು ಹಿಡ್ಕೊಂಡ್ರಿ ಹೇಳಾಕತ್ತೀನಿ ಕಣ. ಏ ಮತ್ತೆ ಎಲ್ಲಿಗೆ ಹೊಂಟವ, ಎತ್ತರಿಸಿ ಕುಡಿಬೇಕು, ಮತ್ತೆ ಗೊಟ್ಟ ಹಚ್ಚಿರಿ. ಹಾಂ, ಹಲೋ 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 ಹಲೋ. ಅಣ್ಣಾರ ಎಷ್ಟನೇ ಕ್ಲಾಸ್?
ನಾಲ್ಕನೇ ಕ್ಲಾಸ್.
ನಾಲ್ಕು ನಾಲ್ಕು ಕ್ಲಾಸ್ ಅವ, ಎಂಟಾಯ್ತದ ಒಟ್ಟು. ನೀವು?
ಎಸ್ ಎಲ್ ಸಿ ರೀ.
ನೋಡ್ರಿ ಮೈಲಾರಿ ಅಣ್ಣಾರ ಎಸ್ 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 ಎಲ್ ಎಸ್ ಎಲ್ ಅಂತ. ಏ ಏ ಆ ಕಡೆ ಸರ್ಲಿ, ನಮ್ಮ ಕಾಕ ಬಂದಾನ ಇಲ್ಲಿ ಬಾ. ಎಸ್ ಎಲ್ ಸಿ ಅಣ್ಣಾರು ಎಷ್ಟು ವರ್ಷ ಪಾಸ್ ಆದ್ರಿ?
ಒಂದ ವರ್ಷ ರೀ. ಈ ಸಲ ಎಕ್ಸಾಮ್ ಬರಿತೀನಿ ರೀ.
ನೀ ಕರೆಕ್ಟ್ ಅದಿ ನೋಡ್ಲೆ ಡಿಂಪಲ್ ರಾಜ. ತಿರುಗ್ಸ ಒಂದು ಇಂಡಿಕೇಟರ್ ಆಫ್ ಮಾಡ್ಕೊಂಡು ಬಂದು. ಏ ಹೆಂಗ ಮತ್ತದ ನಾವು ಬಿಡ, ಇರ್ಲಿ. ಮೂಗ್ ಯಾಕೆ ಬರ್ಸಕತಿ? ಎಸ್ ಎಲ್ ಸಿ ಇವಾಗ ಪಾಸ್ ಹಾಕ್ಯಾ? ವೆರಿ ಗುಡ್ ಬಾಯ್. ಮೊನ್ನೆ ಜೆ ಸಿ ಬಿ ಡಿಕ್ಕಿ ಹೊಡೆದು ಮೂಗ್ ಅಡ್ಜಸ್ಟ್ ಆಗಲಿ, ಇರಲಿ. ಏ ಈ ಕಡೆ ಬರ್ಲಿ ಡಿಂಪಲ್, ಅವ ಚಲೋ ಅದನ್ ಬಾ. ಅವ್ನ್ ಮೇಕಪ್ ಏನು ಮಾಡೋದು ಬೇಡ. ತಗೋರಿ, ನೀರನ್ನು ಎತ್ತರಿಸಿ ಕುಡಿಬೇಕು. ಮತ್ತೆ ಗೊಟ್ಟ ಹಚ್ಚಿರಿ ನೀವು, ಮಂದಿ ಬೈತಾರ. ಹಾಂ ಕುಡೀರಿ, ಬಿಡ್ರಿ ಸಾಕು. ನುಂಗ್ರಿ, ಪಾನಕ ಅಲ್ಲದು. ಹಾಂ ಓಕೆ, ವೆರಿ ಗುಡ್ ಬಾಯ್, ಸಾಕು. ಮತ್ತೆ ಆಮೇಲೆ ಕುಡಿಯಕಂತಿ. ಹಾಂ ಈ ಕಡೆ ತಿರುಗ್ರಿ, ನಿಮಗೆ ಸ್ವಲ್ಪ ಮೇಕಪ್ ಮಾಡೋದೈತಿ. ಹಾಂ ಮೇಡಮ್ ಅವ್ರಕ್ಕಿಂತ ಅದ್ಭುತ ಮೇಕಪ್ ಮಾಡ್ತೀನಿ. ಕಪ್ ಅಲ್ಲ, ಬರೀ ಮೇಕಪ್ ಅಷ್ಟೇ. ಬಂದೆ ಬಂದೆ. ಇಲ್ಲ, ಕೂದ್ಲ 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 ಸರಿ ಮಾಡ್ಬೇಕಲ್ಲ ಮೊದ್ಲ ನಿಂದ. ಹಾಂ ತಡ್ಲಿ, ಎಟ ನಿಂದ್ರಿ ನಿಂದ. ಏ ನೀ ತಿರುಗಬೇಡ, ಇನ್ನ ಇನ್ನ ಮಕ ಬೇರೆ ಸುದ್ದು ಮಾಡ್ದೈತಿ, ಮೂಗು ಈಗ ಸರಿ ಮಾಡ್ದೈತಿ. ಹಾಂ ಮುಂದಿದ್ದವ್ರು ಎಲ್ಲ ಪತ್ತಲ ಮನೆಗೆ ಓಡೋಕ ನೋಡಿ. ಹಾಂ ಇವಂತೂ ಮೊದ್ಲ ಓಡೋಕನ. ತಿರುಗಲೇ. ಇದು ಸ್ಪೆಷಲ್ ನಳ. ಈ ನಳದ ನೀರು ಬರ್ತೈತಿ ಎಲ್ಲಿ ಅಂತ ಕೇಳಬಾರ್ದು, ಒಟ್ಟು ನೋಡ್ರಟ್ಟೆ. ಮತ್ತೆ ಚಲೋ ಮಾಡಿನ ಬಾ ಅಂತ ಬಿಂದಿಗೆ ತೊಗೊಂಬಂದ್ರಿ. ಹಾಂ ನೋಡಪ್ಪ, ಎಸ್ ಎಲ್ ಸಿ ರಾಜ. ಅಲ್ಲೇನು ರಿಪೇರಿ ಮಾಡಕತ್ತಿ ಬಿಡು ಕೈ, ಮಂದಿ ನೋಡ್ತಿರ್ತಾರ. ಇದು ಮ್ಯಾಗೆತ್ತ, ಇದು ಕೈ. ಮತ್ತು ಲಾಡರ್ ಕನ್ಸಿ ಬಿಡಲಿ. ನೋಡ್ರಿ ಅಮ್ಮ ಎಷ್ಟು ಸ್ಟ್ರೆಂತ್ ಅದನ. ಊಟ ಮಾಡೇ ಹಿಂಗದ, ಊಟ ಮಾಡೇ ಹಿಂಗದನ. ಊಟ ಮಾಡಲಿಲ್ಲ ಅಂದ್ರೆ ಗೋವಿಂದ ಒಮ್ಮೆ ಕಳ್ಸಬೇಕಂತ ಮಾಡ್ರಿ ಅನ್ನೋನು. ಏಯ್ ಹಂಗನ ಅನ್ಬಾರ್ದ್ಲಿ. ಹಾಂ ನಾ ಯಪ್ಪ ಯಾಕಂಡ್ ಅಯ್ಯೋ ಯೋ ನೋಡ್ರಿ, ಯಾಕಂಡ್ ನೋಡಾಕತ್ತ ನೋಡ್ರಿ ಅವ ಹಿಂಗೆ ನಿಂತಾನ. ಮಂದಿ ಈ ಕಡೆ ಅದಾರಲ್ಲೇ ಬೈತಾರ, ಈ ಕಡೆ ತಿರುಗಬೇಕು. ಸ್ಮೈಲಿ ರಾಜ, ಯವ್ವಾ ಏನು ಸ್ಮೈಲು ಏನು ಸುದ್ದಿ. ಅಲ್ಲಿ ಇಲ್ಲಿ ಕೈ, ಈ ಕೈ ಇಲ್ಲಿ ಬಿಡು, ಮುರಿತೀನಿ. ಈಗ ಹಿಂಗೆ ಹೊಡಿಬೇಕಾ ಲಾಡರ್ ಕಂಚಿ ಮತ್ತೆ. ಹಾಂ ಇದು ಈ ಕಡೆ ಇರಲಿ. ಫಳ ಫಳ ಅಂತ ಹೊಡ್ಯಾಕತ್ತ ನೋಡಿಯಪ್ಪ. ಏ ತಡಿ ಹೊಡಿಬೇಡ. ಈಗ ಅದನ್ನ ಹಿಂಗೆ ಎತ್ತಿ ಹಿಂಗೆ ಇಳಿಸ್ಬೇಕು. ಹಾ ನೀ ಎಲ್ಲಿ ಅಳಿಗಾಡ್ಸೋದಲ್ಲ ಅದನ್ನ. ಬಂದೆ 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 ಕೊಡ್ರಿ ಬರ್ರಿ. ಏ ತಡಿ ಹೊಡಿಬೇಡ. ಏನು ಎಸ್ ಎಲ್ ಸಿ ಕಲ್ತೀವೋ ಏನು ಸುದ್ದಿ. ನಾ ಹೇಳ್ತೀನಿ ಸ್ಟಾರ್ಟ್ ಅಂದ ಸ್ಟಾರ್ಟ್ ಮಾಡೋಕೆ, ನೀ ಸುಮ್ ಸುಮ್ಮನೆ ಹೊಡೆದ್ ಬಿಟ್ರೆ ಎಲ್ಲಿ ಬರ್ತಾವ ನೀರು? ಇರ್ಲಿ, ಸ್ಮೈಲ್ ಭಾಳ ಚಂದ ಐತಿ ಬಿಡು, ಹೋಲಿ. ಹಾಂ ಪಟಕನ ಮದುವೆ ಆಗತ್ತ, ನನಗಿಂತ ಮುಂಚೆ ಮುಂಚೆನೇ ಮದುವೆ ಆಗತ್ತೆ ನಿಂದು. ಓಕೆ ಬಂದೆ ಬಂದೆ. ಸ್ವಲ್ಪ ತೊಳೆಯಾಕತ್ತೀನಿ ತಗೋರಿ, ಇದನ್ನ ಚೆಲ್ ಬಿಡ್ತೀನಿ ಒಂದೇ ನಿಮಿಷ. ಇಲ್ಲ.
ಹಾಂ ಓಕೆ, ಸ್ವಲ್ಪ ವಾಸ್ತು ಪ್ರಕಾರ ಮುಂದಕ್ಕೆ ಬಾಪ. ಹಾಂ, ಮತ್ತೆ ಸ್ವಿಚ್ ಬೋರ್ಡ್ ಐತಿ ತಳ್ಳಿ ಅಲ್ಲಿ. ಹಾಂ, ಅಲ್ಲೇನು ಹಿಡ್ಕೊಂಡಿ ಬಿಡು, ಇಲ್ಲಿ ಹಿಡ್ಕೊ. ಹಾಂ, ಚಲೋ ಮಾಡೋಣ. ಹಿಂಗೆ ಹೊಡೆದ್ರೆ ನಾಳೆಗೆ ಬರ್ತಾವ ನೀರವು. ಆ ಕಡೆ ತಿರ್ಗ್ಬೇಕು. ಹಾಂ, ತಡಿ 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 ತಡಿ, ವಾಲ್ ಬಂದ್ ಮಾಡ್ರಿ ಯಾರ. ಹಾಂ, ಹೊಡಿ ಬರ್ತಾವ, ವಾಲ್ ತಿರು ವಾಲ್ ತಿರುನಿ. ಹಾಂ, ಹೊಡಿ ಬರ್ತಾವ. ಹಬಾ ಬಾ ಬರಾಕತ್ತಲಿ. ಈ ಕಡೆ ಈ ಕಡೆ ಚಪ್ಪಳ ಹಾಕ್ಬೇಕು ಜೋರಾಗಿ. ಹೊಡ್ರಿ. ಹಾಂ, ಹೊಡಿ ಇಲ್ಲಿ ಮೂಗ್ನ್ಯಾಗ. ಹಾಂ, ಹೊಡಿ ಇಲ್ಲಿ ಕೈಯಾಗ. ಹೊಡಿ, ಕಲೆಕ್ಷನ್ ತಪ್ಪು ಹೊಂಟೈತೆ, ಹೊಡಿ ಕೈಯಾಗ. ಹಾಂ, ಹೊಡಿ ಕೈಯಾಗ, ಹೊಡಿ ಇಲ್ಲಿ ಕೈಯಾಗ, ಈಗ ಕೈಯಾಗ. ಹೋಗಿ ಕುತ್ಕೋರಿ. ಏ ಎಸ್ ಎಲ್ ಸಿ ರಜಾ ಬಾ ಇಲ್ಲಿ, ನಿನಗೆ ಸಮಾಧಾನಕರ ಬಹುಮಾನ ಐತಿ ಬಾಯಪ್ಪ. ಹಾಂ, ಎಸ್ ಎಲ್ ಸಿ ಎಷ್ಟು ವರ್ಷ ಓದ್ತಿ ವರ್ಷ ಯಾಕಂದ್ರೆ ನೀ ಏ ಅಳಬಾರ್ದು ಅಳಬಾರ್ದು, ಈ ವಯಸ್ಸಿನಾಗ ಅಳ್ತಾರ ನೀರು ಅಳ. ಹಾಂ ಬಾಪಿ, ಏನೋ ಅಂದಿರಲ್ಲ ಹೆಸರು?
ಮಾಂತೇಶ್.
ಓ ಮಾಂತೇಶ. ಏ ಮಾಂತಗೌಡ್ರು ಬಂದಾರ, ಮಾಂತಗೌಡ್ರು. ಗೌಡ್ರ ಹಿಂಗೆ ನಿಂತ್ಕೋಬೇಕು ನೀವು, ಹೇಗೆ ನಿಂದ್ರಬಾರ್ದು. ಯವ್ವಾ ನಿನ್ನ ನೋಡಿ ಆಗ ಓಡಿ ನೀ ಅಲ್ಲೇ ಕುಂದ್ರಲಿ, ಅವ್ನ್ ಗಟ್ಟೆ ಕೊಟ್ಟು ತಗೋರಿ. ಈ ಚಾಕ್ಲೇಟ್ ಇದು ಚಿಪ್ಸಿನ ಬೆಲೆ ಐದು ಸಾವಿರ ರೂಪಾಯಿ. ಇದು ತಿಂದರೆ ಇಡೀ ಜಿಲ್ಲೆಗೆ ರ್ಯಾಂಕ್ ಬರ್ತಾರೆ. ಬರ್ರಿ ಚಿಪ್ಸ್. ಹಾಂ ಬರ್ರಿ.
ಭಾಳ ಇಷ್ಟ ನಂಗೆ.
ನಿಮಗೂ ಭಾಳ ಇಷ್ಟ, ಅಕ್ಕರಿಗೆ ಭಾಳ ಇಷ್ಟ ಅಂತ ಈ ಚಿಪ್ಸ್. ಪಾಪ ಒಟ್ಟ ಚಿಪ್ಸ್ ಗಿಪ್ಸ್ ಏನು ತಿನ್ನಲ್ಲ ಅವರು. ಭಾಳ ಇದು ಡಯಟ್ ಮಾಡ್ತಾರೆ ಅವರು. ಊಟ ಒಂದು ದಿವ್ಸಕ್ಕೆ ಒಂದೇ ಸರಿ ಮಾಡ್ತಾರೆ. ತಗೋಲಿ, ಇದನ್ನ ಹಿಂಗೆ ಗಟ್ಟಿಯಾಗಿ ಇಟ್ಕೋಬೇಕು ಅಣ್ಣರ. ಪಾಪ ಇದು ಸರ ಮಲ್ಯಾರಣ್ಣರು ಇವ್ರಿಗೆ ಬಾ ಕಾರ್ಯಕ್ರಮಕ್ಕೆ ಬಂದಾರ ಇವ್ರಿಗೆ. ಯಾಕಂದ್ರೆ ಭಾಳ ಇದು ಇದು ತಿಂದ್ರೆ ಇಡೀ ಜಿಲ್ಲೆಗೆ ರ್ಯಾಂಕ್ ಬರ್ತಾರೆ ಎಸ್ ಎಲ್ ಸಿ, ಇಡೀ ಇಡೀ ತಾಲೂಕಿಗೆ ರ್ಯಾಂಕ್ ಬರ್ತಾರ. ಇದನ್ನ ಒಟ್ಟು ಚಿಪ್ಸ್ ಇವತ್ತು ತಿಂದ ಬಿಡ್ತಾರ. ಏ ಕೊಡ್ತೀನಿ ತಡ್ರಿ, ಹೆಂಗೆ ನಗ್ದಿರಿ ಎತ್ತೋಲ್. ಇದನ್ನ ಹಿಂಗೆ ಕಿತ್ತಬೇಕು, ಬರ್ ತೆಗೀದು ಹೇಳ್ಕೊಡಕತ್ತೀನಿ ರೀ, ಹೆಂಗೆ ಮಾಡಿದ್ರಿ ಹಿಂಗೆ ತೆಗೀದು ಹೇಳ್ತೀನಿ. ಹಿಂಗೆ ಟೈಟಾಗಿ ತೆಗಿಬೇಕು. ಮೂಗ್ನ ತೆಗೀದು ಅಲ್ಲೇ ಇಲ್ಲಿ ತೆಗೀದು ತಗೋ. ಇದನ್ನ ತೆಗಿಲಿ ಅಂತಂದ್ರೆ ಇಲ್ಲಿ ತೆಗಿತಾನವ. ಹಿಡ್ಕೊ, ಗಟ್ಟಿಯಾಗಿ ಹಿಡ್ಕೊ, ಎಡಕ್ಕೆಲ್ಲ ಟೈಟಾಗಿ ಹಿಡ್ಕೊ. ಇದು ಒಟ್ಟ ಬಿಡಾಕ ಹೋಗ್ಬೇಡ. ಇವತ್ತ ತೆಗಿ ಅದನ್ನ ಮಕ. ಯವ್ವಾ ಕೂತ್ಕೋ ಹೋಗಿ ಚಪ್ಪಾಳೆ ಜ್ವರಕ್ಕೆ. ಅದು ಜಂಪಿಂಗ್ ಚಾಕ್ಲೇಟ್ ಮಾಂತೇಶ್. ಮಾಂತೇಶಿಗೆ ಏನು ಕೊಡೋ ಕೊಡ್ತೀರೇನು? ಹೌದು. ಏ ಪ್ರ ಮಾಂತೇಶ, ನಿನ್ನ ಕೈಗೆ ಮೈಕ್ ಹಿಡ್ಕೋ.
ಹಿಡ್ಕೊ.
ಹಾಂ,
Mantesh S L C ನೀ
Yes sir.
Love ಮಾಡ್ಯಾನ?
ಇಲ್ರಿ.
ಹಾಂ ಓ
ತುಂಬ ಇಲ್ಲ ಈ ಮಾಂತೇಶ್ ಅವರು ಭಾಳ ಸ್ಟಡಿನ್ಯಾಗ ಪಾಸಾಗಿ ಪಾಸಾಗಿ ಪಾಪ ಅಲ್ಲೇ ಕುಂತು ಬಿಟ್ಟನವ.
ಸರ್ ಇಲ್ರಿ, ನಮ್ಮ ಅಂತಂದು ಒಂದು ಕನಸು ಐತ್ರಿ, ಲವ್ ಮಾಡಿದ್ರೆ ಪಲ್ವಿ ಅಂತ ಹುಡುಗಿನ ಲವ್ ಮಾಡ್ತಾನ.
ಹಾಂ,
ಇಲ್ರಿ, ನಾ ಮಾಡಲ್ರಿ ಅಂತ ಹುಡುಗಿನ.
ಲೇ ಬೇಷ ಲೇ ಮಾಂತು, ನಾಳೆ ನಿನಗ ಹಾಸಿಗೆ ಪಾಸಿಗೆ ಏನೂ ಬೇಕಾಗಿಲ್ಲ, ಗಾದಿದ್ದಾಗ ಅದಾಳಕಿ
ಬೇಕಾಗಿಲ್ರಿ ನನಗ.
ನೋಡು, ಒಂದು ಕೈಯಾರ ನೋಡ್ಲಿ.
ಇಲ್ರಿ ಅವ್ರು ಲವ್ ಮಾಡ್ತಿದ್ರ ಸ ಪಾಪ ಅವ್ರ ಸ್ಮೈಲ್ ಭಾಳ ಅಡ್ಡ ಬರ.
ಕಾರ್ ಗಾಡಿ ಐತೆ.
ಅಟ್ಟ ಸ್ಮೈಲಿ ಪಾಪ ಅದಾನವ. ಇದ್ರ ಸ್ಮೈಲ್ ಹಂಗಿರ್ಬೇಕು. ಯಾಕೆ ಅವ್ರ ಸ್ಮೈಲ್ ಹಂಗಾತಂದ್ರ, ಒಂದು ದಿವಸ ಇವ ಸಾಲಿಗೆ ಲೇಟ್ ಆಗ್ಬಿಟ್ಟಿತ್ತ, ಬರ್ರಂತ ಬಂದ. ಅವನ ಫ್ರೆಂಡ್ ಬಾ ಡೋರ್ ಟಕ್ಕನ ಮುಚ್ಚಿಬಿಟ್ಟ ಬಾಕ್ಲ. ಅವ ಮುಚ್ಚಿದಾಗ ಏನಾಯ್ತು, ದಡಲ್ ಅಂತ ಬರ್ದ ಸಟ್ ಅಷ್ಟು ಹೊರಗೆ ಬಂದ್ಬಿಟ್ಟು, ಲೇ ಬಾಲೇ ಇಲ್ಲಿ, ಹಲೋ ಯಶಸ್ಮಿ ಬಾಪಿ, ನೀ ಬಾ, ನೀ ಬೇಡ, ನೀ ಬಾರ, ಈ ಹಗ್ಗ ಬಡಿಗೆ ಮಾಡೋಣ ಬಾರ, ಎರಡು ನಿಮಿಷ ಮತ್ತೇನು ಬಾ, ಬೇಗ ಬರೋಕ. ಯಾರು ಬರ್ತೀರಪ್ಪ ಈ ಸರಿ? ಹಗ್ಗ ಬಡಿಗೆ ಆಗತ್ ಬಾ. ಮತ್ತೆ ಇವರೇ ಬಂದ್ರೆ ಜೋರ ಚಪ್ಪಾಳೆ ಅಣ್ಣರಿಗೆ. ಪುಟಾಣಿಗಳಿಗೆ ನೀವು ಪ್ರೋತ್ಸಾಹ ನೀಡಬೇಕು, ಹಿಂಗೆ ಹಿಡ್ಕೋರಿ. ಹಾಗೆ ಇವಾಗ ಬಡಿಗೆ ಆಗುತ್ತಾ. ಇದಾದ್ಮೇಲೆ ಮತ್ತೆ ಮುಂದೆ ಹಾಡು, ಡ್ಯಾನ್ಸು, ಹಲವಾರು ಕಾರ್ಯಕ್ರಮ ಇರ್ತಾವೆ. ಹಾಗೆ ನಮ್ಮ ಅಣ್ಣರು ತುಂಬ ಅದ್ಭುತವಾಗಿ ರೆಕಾರ್ಡ್ ಹಾಡಿದ್ರು ಮೈಲಾರಿ ಅಣ್ಣರು, ಲವ್ ಆತೋ ಲಬ್ಡ ಆತಂತ. ನಾನು ಅವ್ರನ್ನ ಬರೀ ವಿಡಿಯೋದಲ್ಲೇ ನೋಡ್ತಿದ್ದೆ. ಈ ಕಡೆ ಭಾಗದಲ್ಲಿ ಬಂದಾಗ ಒಂತ ಮತ್ತೆ ಬೇರೆ ಕಡೆ ಕಾರ್ಯಕ್ರಮದಲ್ಲಿ ಸಿಕ್ಕಾಗ ಭಾಳಷ್ಟು ಮಾತಾಡ್ಸಿದ್ವಿ, ಭಾಳಷ್ಟು ಪರಿಚಯ ಆದ್ವಿ, ಫ್ರೆಂಡ್ ಆದ್ವಿ. ನಾಳೆ ಮನ್ಯಾಗ ಸಿಗ್ತಾರೆ, ಇವಾಗ ಸಿಕ್ಕಾರ ಬಿಡ್ರಿ, ಜೊತೆಗಿದ್ದೀವಿ. ಹಲೋ ಯಶಸ್ಮಿ, ನೀವು ಹೇಳ್ರಿ, ಏನ ಅಂದ್ರಲ್ಲ ನಿಮ್ಮ ಹೆಸರು?
ಜಾಕೀರ್.
ಓ ಹೌದಾ, ಅಲ್ಲ ಆಗಲೇ ಬಂದಿದ್ದಲ್ಲ ಜಾಕಿ ಚಾನ್. ಇವಾಗ ಹೇಳಪ್ಪ ಮಂತ್ರ, ಚೂ ಗಿಲಿ ಗಿಲಿ ಈ ಹಗ್ಗ ಇವಾಗ ಬಡಿಗೆ ಆಗುತ್ತೆ, ಬಿತ್ತಲ್ಲ ಕೊಡಿಲಿ ಬಡಿದ ಇಲ್ಲ, ಹಗ್ಗಿದು ಬಡಿಗೆ ಆದ್ಮೇಲೆ ಬಡಿದಿಲ್ಲ.
ಚೂ ಗಿಲಿ ಗಿಲಿ.
ಹಾಂ ಅಡ್ಜಸ್ಟ್. ಹಾಂ ಗಿಲಿ ಗಿಲಿ ಉಫ್ ಬಿಡು ಹಗ್ಗ, ಹಗ್ಗ ಫುಲ್ ಸ್ಟ್ರೇಟಾಗಿ ಬಡಿ.
ಗಿಲಿ ಗಿಲಿ. ಉಫ್.
ಐ ಅದು ನೀನೇ ಕರೆಯಾಗತ್ತೆ, ಅದಕ್ಕೆ ನಿನ್ನ ಕಡೆ ಬರತ್ತೆ ನೋಡು. ಹಗ್ಗ ಬಡಿಗೆ ಆಯ್ತು, ಉಫ್ ಅಂತ ಹೇಳ್ರಪ್ಪ. ಏ ತಳ್ಳೆ ಮುಟ್ಟಬಾರ್ದು, ಎಲ್ಲ ಚೆಕ್ಕ ಮಾಡವ ಒಟ್ಟು ಹೊಟ್ಟೆ. ಹಾಂ ಇಲ್ಲ ಯಾವುದೋ ಸುದ್ದಿ ಇರಬಾರ್ದು ಅವಂಗ. ಜೋರಾಗಿ ಹೇಳ್ರಪ್ಪ ಉಫ್ ಅನ್ರಿ. ಹಾಂ ನೋಡಿ, ನಿನ್ಕಿಂತ ಅದ್ಭುತ ಅದಾರ ಅವರು. ಚಪ್ಪಾಳೆ ಜೋರಾಗಿ. ಮತ್ತೆ ಇನ್ನೂ ಭಾಳಷ್ಟು ಜಾದು ಹಾಸ್ಯದ ಮುಖಾಂತರವಾಗಿ ತೆಗೆದುಕೊಂಡು ಬರ್ತೀನಿ. Thank you.